ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಅಕ್ಟೋಬರ್ 18. ಮೈಸೂರಿನ JLB ರಸ್ತೆಯಲ್ಲಿರುವ ನಗರಾಭಿವೃದ್ಧಿ ಪ್ರಾಧಿಕಾರದ ಕಚೇರಿಗೆ ಇಡಿಯವರು ದಾಳಿ ನಡೆಸಿರುವ ವಿಚಾರ ಹಾಗೂ ಮೂಡಾ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಚಿವರು ಮತ್ತು ಮುಖ್ಯಮಂತ್ರಿಗಳು ರಾಜೀನಾಮೆ ನೀಡುವ ವಿಚಾರ ಮತ್ತಿತರ ವಿಷಯಗಳ ಕುರಿತು ಕೆಆರ್ ಕ್ಷೇತ್ರದ ಶಾಸಕರಾದ ಟಿ.ಎಸ್. ಶ್ರೀವತ್ಸರವರಿಂದು ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತನಾಡಿದರು.
ದಿನ ಅಧಿಕಾರಿಗಳು ಇಡಿ ರೈಡ್ ಮಾಡಿದ್ದಾರೆ ಸರ್. ಅದ್ರ ಕುರಿತು
ಇದು ಬಹಳ ನಾವು ಅನ್ಕೋತಾನೆ ಇದ್ವಿ, ತನಿಖೆ ಹಳ್ಳ ಹಿಡಿತಾ ಇದೆ, ತನಿಖೆಯ ಸ್ವರೂಪ ಚೆನ್ನಾಗಿ ನಡೀತಾ ಇಲ್ಲ. ನಿನ್ನೆನೂ ಮೈಸೂರಿನ ಲೋಕಾಯುಕ್ತದ SP ಅವರು ಹೇಳಿದ ಸ್ಟೇಟ್ಮೆಂಟುವೆ ತನಿಖೆ ಫಾಸ್ಟಾಗಿ ಆಗುತ್ತೆ, ಪ್ರಾಮಾಣಿಕವಾಗಿ ಆಗುತ್ತೆ ಅನ್ನುವಂಥದ್ದು ಕಾಣಿಸ್ತಾ ಇರಲಿಲ್ಲ. ಇಡಿ ಅವರು ಎಂಟರ್ ಆಗಿದ್ದಾರೆ, ಅವ್ರು ಬಂದೇ ಬರ್ತಾರೆ, ಇದರಲ್ಲಿ ಎಲ್ಲ ಥರದ್ದು ಅವ್ಯವಹಾರ ಆಗಿದೆ ಅನ್ನೋದು ಗೊತ್ತಿದ್ದ ಸಂಗತಿನೇ, ಮತ್ತು ಅದೇ ರೀತಿ ಕಂಪ್ಲೇಂಟು ಆಗಿತ್ತು. ಆ ಹಿನ್ನೆಲೆಯಲ್ಲಿ ರೈಡ್ ಮಾಡಿದ್ದಾರೆ ಅನ್ನೋದು ತಮ್ಮಿಂದನೇ ನಂಗೆ ಗೊತ್ತಾಗಿರೋದು, ವಿಷಯ ಗೊತ್ತಿರಲಿಲ್ಲ. ಆದರೆ ಒಂದಂತೂ ನಿಜ ಇತ್ತು, ಬರ್ತಾರೆ. ಇದ್ರ ಜೊತೆಗೆ ಈಗ CBIಗೂ ನಾವು ಕೊಡಿ ತನಿಖೆಗೆ ಅಂತ ಅರ್ಜಿ ಹಾಕ್ಕೊಂಡಿದೆ, ಅದು ಒಂದು ಸದ್ಯದಲ್ಲೇ ಆಗ್ಬೋದು, ಅದಕ್ಕೂ ಒಂದು ಗ್ರೀನ್ ಸಿಗ್ನಲ್ ಸಿಗ್ಬೋದು ಅನ್ನೋ ನಿರೀಕ್ಷೆಯಲ್ಲಿ ಇದ್ದೀವಿ. ಆದರೆ ಇದರಲ್ಲಿ ವ್ಯಾಪಕವಾದಂಥ ಅವ್ಯವಹಾರ, ಅದರಲ್ಲೂ ಬದಲಿ ನಿವೇಶನದ್ದು ಮತ್ತು 50-50 ಅನುಪಾತದ್ದು ಎರಡೂ ಬಹಳ ಅವ್ಯವಹಾರ ಆಗಿದೆ ಅನ್ನೋದು ಕೂಗಿತ್ತು. ಇವತ್ತು ಬಂದಿದ್ದಾರೆ, ಇನ್ನು ಮುಂದಕ್ಕಿದೆ. ಯಾರ್ಯಾರೆಲ್ಲ ತಪ್ಪು ಮಾಡಿದಾರೆ, ಯಾರು ತಪ್ಪು ಮಾಡಿದ್ರು ಇದ್ರಲ್ಲೇನು ಬಚಾಯಿಸ್ಕೊಳಕ್ಕಾಗಲ್ಲ.
ಅಂದ್ರೆ ಇದ್ರಲ್ಲಿ ಒಂದು ತಾರ್ಕಿಕ ಹಂತಕ್ಕೆ ಹೋಗುತ್ತೆ ಅಂತ.
ಖಂಡಿತ ತಾರ್ಕಿಕ ಹಂತಕ್ಕೆ ಹೋಗುತ್ತೆ. ಎಲ್ಲವೂ ಮುಖ್ಯಮಂತ್ರಿಗಳ ಕೈಯಲ್ಲಿ, ನಗರಾಭಿವೃದ್ಧಿ ಇಲಾಖೆ ಸಚಿವರ ಕೈಯಲ್ಲಿ ಇತ್ತು. ಎಲ್ಲಿ ನಗರಾಭಿವೃದ್ಧಿ ಇಲಾಖೆ ಸಚಿವರ ಉಡಾಫೆಯಿಂದ ಮುಖ್ಯಮಂತ್ರಿಗಳು ಇಕ್ಕಟ್ಟಿಗೆ ಸಿಗಾಕೊಂಡಿದ್ರಲ್ಲ, ಅವ್ರದ್ದೇನು ಪಾತ್ರ ಇಲ್ಲದೆ ಹೋದ್ರು ನಗರಾಭಿವೃದ್ಧಿ ಇಲಾಖೆ ಸಚಿವರು ಸರಿಗೆ ಹ್ಯಾಂಡಲ್ ಮಾಡಿದ್ರೆ ಇದೇನು ಅಲ್ಲ. ಆದರೆ ನಾವು ಹೇಳಿದಾಗ ಮಾಡಿದಾಗ ಹೆಜ್ಜೆಜ್ಜೆಗೂ ತಪ್ಪು ಮಾಡಿಕೊಂಡು ನಾವು ತನಿಖೆ ಮಾಡಿ ಅಂತ ಕೊಟ್ಟರು ತನಿಖೆ ಮಾಡ್ದೇನೆ ಅಧಿಕಾರಿಗಳು ಎಷ್ಟು ಹೆದರಿಸ್ತಾ ಇದ್ದಾರೆ ಅಂತ ಗೊತ್ತಿದ್ದು ಅಧಿಕಾರಿಗಳನ್ನ ಇಟ್ಕೊಂಡಿದ್ದೀರಾ, ಅವನನ್ನು ಏನೂ ಮಾಡಿಲ್ಲ ಅನ್ನೋದು ಇದ್ಮೇಲೆ ಗೊತ್ತಿತ್ತಿದ್ದು ಇಡಿ ಬರುತ್ತೆ ಅಂತ. ಈ ಹಂತದಲ್ಲಿ ಇಡಿ ಬಂದಿದೆ ಅಂತ ಕಾಣುತ್ತೆ.
ಇಡಿ ಮತ್ತೆ CBI ಕೇಂದ್ರ ಸರ್ಕಾರದ ಅಂಡರಲ್ಲಿರುವಂತದ್ದು, ಅದರಿಂದ ಪಾರದರ್ಶಕವಾಗಿ ತನಿಖೆ ನಡೆಯುತ್ತೆ ಅಂತ ಹೇಗೆ ಸಾಧ್ಯ ಅಂತ ಈ ಹಿಂದೆ ಕೂಡ ಆರೋಪಗಳನ್ನ ಮಾಡ್ತಾ ಇದ್ರು ಸರ್.
ಲೋಕಾಯುಕ್ತ ಯಾರ ಅಂಡರಲ್ಲಿರೋದು? ACB. ಮತ್ತೆ ನೀವು ಆ ಆರೋಪ ಮಾಡಿದ್ರೆ ನಾವು ಈ ಆರೋಪ ಮಾಡ್ಬೋದು. ಆದರೆ ಎಲ್ಲೋ ಒಂದ್ ಕಡೆ ಎರಡೂ ಡಿಪಾರ್ಟ್ಮೆಂಟಲ್ಲಿ ಪ್ರಾಮಾಣಿಕ ಅಧಿಕಾರಿಗಳು ಇದ್ದಾರೆ. ನೀವು SIT ತನಿಖೆ ಮಾಡಿಸಿದ್ರೆ SIT ತನಿಖೆ ನಾಗೇಂದ್ರ ಅವ್ರದ್ದು ಏನೂ ಪಾತ್ರ ಇಲ್ಲ ಅಂತ ಇಡಿ ನೋಡಿದ್ರೆ ಎಷ್ಟು ಚಾರ್ಜ್ ಶೀಟ್ ಹಾಕಿದ್ದಾರೆ, ಏನು ದಾಖಲೆಗಳೇ ಇಲ್ಲದೆ ಇಡಿ ಹೇಗೆ ಚಾರ್ಜ್ ಶೀಟ್ ಹಾಕಕ್ಕಾಗತ್ತೆ? ಎಲ್ಲವೂ ಎಲ್ಲರಿಗೂ ಗೊತ್ತಿರೋದೇನೆ. ಹೌದು, ಕೇಂದ್ರ ಸರ್ಕಾರದ ಸ್ವಾಮ್ಯಕ್ಕಿದೆ, ಗೊತ್ತಿರೋ ಸಂಗತಿನೇ. ಆದ್ರೆ ಅನ್ಯಾಯ ನಡೆದಿಲ್ವಾ? ನೀವೇ ಎಲ್ಲ ಒಪ್ಕೊಂಡಿದ್ದೀರಲ್ಲ. ಮರಿಗೌಡ ರಾಜೀನಾಮೆ ನೆನ್ನೆ ಯಾಕೆ ಸೂಚನೆ ಕೊಟ್ರೆ? ತಪ್ಪೇ ನಡೆದಿಲ್ಲ ಅಂತ ಆದ್ಮೇಲೆ ಮರಿಗೌಡ ರಾಜೀನಾಮೆ ಅವಶ್ಯಕತೆ ಏನಿತ್ತು? ದೇಸಾಯಿ ಆಯೋಗದ ಅವಶ್ಯಕತೆ ಏನಿತ್ತು? ವೆಂಕಟಾಚಲಪತಿ ಕಮಿಷನ್ ಯಾಕೆ ಬೇಕಾಗಿತ್ತು? ಎಲ್ಲವೂ ಆಗಿದೆ ಅಂತ ನೀವು ಒಪ್ಕೊಂಡಿದ್ದೀರಾ. ಎಲ್ಲೋ ಮೊಂಡಾಟಕ್ಕೆ ಅಧಿಕಾರಿಗಳ ಏನೋ ಬೆದರಿಕೆಗೆ ಬಗ್ಗಿದ್ದಾರೆ ಅಂತ ಅನ್ಸುತ್ತೆ.
ಅದೇ ಈ ಮೂಡ ವಿಚಾರ ಸಿಬಿಐ ತನಿಖೆ ಆಗುತ್ತೆ ಅಂತ ವಿಶ್ವಾಸ.
ಹಾಗೆ ಆಗತ್ತೆ. ಇಡಿ ಎಂಟ್ರಾಗಿ ಇವತ್ತೊಂದಷ್ಟು ಏನಾಗುತ್ತೆ ಅಂತ ಸಂಜೆ ಒಳಗೆ ಗೊತ್ತಾಗತ್ತೆ ಮಾಹಿತಿ, ನನಗಿನ್ ಚೆನ್ನಾಗಿ ನಿಮಗೂ ಗೊತ್ತಾಗಿರುತ್ತೆ. ಇಡಿ ಎಂಟ್ರಾಗಿದೆ ಅಂದಮೇಲೆ ಇದರಲ್ಲಿ ಎಲ್ಲೋ ಒಂದು ತಾರ್ಕಿಕ ಅಂತ್ಯ ಕಾಣುತ್ತೆ. Mysuru ಜನತೆಗೆ ಒಳ್ಳೇದಾಗುತ್ತೆ ಸರ್. ನಾನು ಹೇಳಕ್ ಹೊರಟಿರೋದೇನು ಅಂದ್ರೆ 20-30 ಸೈಟನ್ನ ನಿರೀಕ್ಷೆಯಲ್ಲಿ ಸಾಕಷ್ಟು ಸಾರ್ವಜನಿಕರು ಕಾಯ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಸರಿ ಮಾಡಬೇಕು, ಸರಿ ಮಾಡುವಂತ ಪ್ರಯತ್ನ ನಡೆಯುತ್ತೆ.
ಸರ್, ದೂರುದಾರರು ಹೇಳ್ತಿದ್ದಾರೆ ಎಚ್ ಸಿ ಮಹದೇವಪ್ಪ ಅವರು ರಾಜೀನಾಮೆ ಕೊಡ್ತಾರೆ, ಸಿಎಂ ಸುಧಾ ರಾಜೀನಾಮೆ.
ಈಗಾಗಲೇ ಸಿಎಂ ಅವ್ರ ಬಗ್ಗೆ ನಾವು ಹೇಳ್ಬಿಟ್ಟಿದ್ದೀವಿ. ಎಚ್ ಸಿ ಮಹದೇವಪ್ಪನವ್ರ ವಿಷಯ ನನಗೇನು ತುಂಬಾ ಗಮನಕ್ಕೆ ಬಂದಿಲ್ಲ. ಆದ್ರೆ ಮುಖ್ಯಮಂತ್ರಿಗಳು ಒನ್ಸ್ ಈ ಥರದ್ದೆಲ್ಲ ಆಗಿದೆ ಅಂದ್ರೆ ಅವ್ರ ಕೈ ಕೆಳಗಡೆನೆ ನಡೀತಾ ಇರುವಂತ mysuru ಜಿಲ್ಲೆ ಮುಡಾದಲ್ಲಿ ಇಷ್ಟೊಂದು ಅವ್ಯವಹಾರ ಆಗಿದೆ ಅಂದ್ರೆ ಸ್ವಯಂಕೃತವಾಗಿ ಅವ್ರು ರಾಜೀನಾಮೆ ಕೊಟ್ಟು ತನಿಖೆಗೆ ಎದುರಿಸ್ಬೇಕಾಗಿತ್ತು. ಈಗ ನೋಡಿ, ಅವ್ರು ರಾಜೀನಾಮೆ ಕೊಟ್ಟಿಲ್ಲ, ಬೇರೆ ಸಂಸ್ಥೆಗಳು ಬರ್ತಾ ಇದೆ, ಒಳಗ್ ನುಗ್ತಾ ಇದ್ದಾರೆ. ಮತ್ತೆ ಒಮ್ಮೆ ತನಿಖೆ ಸಂಸ್ಥೆ ಒಳಗ್ ಬಂದ್ಮೇಲೆ ಸಾಕಷ್ಟು ಜನ ಹೊರಗೆ ಬರ್ತಾರೆ, ಸಾಕಷ್ಟು ಸಂಖ್ಯೆಯಲ್ಲಿ ಇದು ಅವ್ಯವಹಾರ ಏನ್ ನಡೆದಿದೆ ಅದು ಹೊರಗೆ ಬಂದೇ ಬರುತ್ತೆ, ತಾರ್ಕಿಕ ಅಂತ್ಯ ಕಾಣುತ್ತೆ.
ಸರ್, ಅನೇಕ ಬಾರಿ ಒತ್ತಾಯ ಮಾಡ್ತಾ ಇದ್ದಾರೆ ಅಧಿಕಾರಿಗಳ ವಿರುದ್ಧ ಇನ್ನೂ ಕ್ರಮ ಆಗಿಲ್ಲ ಅಂತ. ಇಷ್ಟಾದ್ರೂ ಎಲ್ಲೋ ನಿಮ್ಮ ಮಾತಿಗೆ ಬೆಲೆ ಸಿಗ್ತಾ ಇಲ್ವಾ ಹೇಗೆ ಅಂತ ಸರ್?
ಬೆಲೆ ಎಲ್ಲ ಹೆದರಿಸ್ತಾ ಇದ್ದಾರೆ ಅಧಿಕಾರಿಗಳ. ನೀವು ನಮ್ಮನ್ನು ಮುಟ್ಟಿ ನಾವು ನಿಮ್ದೆಲ್ಲ ಹೇಳ್ತೀವಿ ಅಂತಾರೆ. ಅದು ಬಂದಿರೋದು ಪ್ರಾಬ್ಲಮ್ಮು. ಯಾರೆಲ್ಲ ತಪ್ಪು ಮಾಡಿದಾರೋ ನಾವು ಬೈರತಿ ಸುರೇಶ್ಗೆ ಹೇಳ್ತಾರಂತಲ್ಲ ಅವರು, ನೀವು ನಮ್ದು ಹೇಳಿ ನಾವು ನಿಮ್ದೆಲ್ಲ ಬಿಚ್ಚಿಡ್ತೀವಿ ನೋಡಿ ಏನಾಗುತ್ತೆ ಅಂತ ಅಂತ. ಅಷ್ಟ್ರ ಮಟ್ಟಿಗೆ ಅಧಿಕಾರಿಗಳ ಹತ್ರ ತಪ್ಪು ಮಾಡಿಸ್ಬಿಟ್ಟಿದ್ದಾರೆ ಇವರು. ಅವ್ರು ಒಳಗೋಗ್ತಿದ್ದಂಗೆ ಹೇಳ್ತೀವಿ ಅಂತ ಹೇಳ್ತಾ ಇದಾರಲ್ಲ. ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ನಾವು ವಾಲ್ಮೀಕಿ ಅಧಿಕಾರಿ ಮಾಡ್ಕೊಂಡ್ರಲ್ಲ ನಿಗಮದ್ದು, ಅದನ್ನ ನೇಣಾಕೊಂಡ್ಬಿಡ್ತೀವಿ ಅಂತ ಎದುರಿಸ್ತಾ ಇದಾರಂತೆ. ಅದು ಬಂದಿರೋದು. ಇವರು ತನಿಖೆ, ನಿಮ್ ಕೈಯಲ್ಲಿ ಸರ್ಕಾರ ಇದೆ, ತನಿಖಾ ಸಂಸ್ಥೆ ಇದೆ, ಒಳ್ಳೊಳ್ಳೆ ಆಫೀಸರ್ಸ್ ಮಾಡಿಸ್ಬಿಟ್ಟಿದ್ದಿದ್ರೆ 3 ತಿಂಗಳು ಬೇಕಾಗಿತ್ತು. ನಾವು ಪಾದಯಾತ್ರೆ ಮಾಡೋ ಪ್ರಮೇಯ ಬರ್ತಿರ್ಲಿಲ್ಲ. ಎಲ್ಲ ಒಂದ್ ಕಡೆ ಸರ್ಕಾರ ಕೈ ಚೆಲ್ಲಿ ಕೂತಿದೆ. ಇವತ್ತು ಇಡಿ ಬಂದಿದ್ದಾರೆ, ನೋಡೋಣ ಸಂಜೆ ಒಳಗೆ ಏನಾಗುತ್ತೆ ಅಂತ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.